ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರುತಿ ಚರಣ್ ತ್ರಿಮಠ್. ಹೇಗಿದ್ರೆ ವೀಕ್ಷಕರೇ, ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತೇನೆ. ಅಂತ ಕಾರ್ಯಾಲಯ ಅಂತ ಕೂಡ ಹೇಳ್ಬೋದು. ಬನ್ನಿ, ಇವತ್ತು ಆ ಸರ್ಗೆ ನಾವು ಭೇಟಿ ಮಾಡೋಣ. ಸರ್, ನಮಸ್ಕಾರ ರೀ ಸರ್.
ನಮಸ್ಕಾರ.
ಸರ್, ಆರಾಮಿದ್ದೀರಾ ಸರ್?
ಆರಾಮ್ ರೀ, ಆರಾಮ್ ರೀ.
ಸರ್, ಇವತ್ತು ನಮ್ಮಲ್ಲಿ ಇವತ್ತು ವಿಶೇಷ ಕಾರ್ಯಕ್ರಮ ಅಂತಂದ್ರೆ, ಇವತ್ತು ನಾನು ಯಾಕೆ ಬಂದೇನಪ್ಪ ಅಂದ್ರೆ, ಇಲ್ಲಿ ನೀಲಹಳ್ಳಿಯಲ್ಲಿ ಸುವರ್ಣ ಜಯಂತಿಯ ಕಾರ್ಯಕ್ರಮೋತ್ಸವದ ಕಾರ್ಯಾಲಯಕ್ಕೆ ಬಂದಿದ್ದೆ ಸರ್. ಇಲ್ಲಿ ನೀಲಹಳ್ಳಿಯಲ್ಲಿ ನಾವು ಈಗ ಸುವರ್ಣ ಜಯಂತಿ ಕಾರ್ಯಕ್ರಮ ಮಾಡ್ತೀವಿ, ಏನೇನ್ ಮಾಡ್ತೀರಾ ಅನ್ನೋದನ್ನ ನೀವು ನಿಮ್ಮ ಪರಿಚಯದೊಂದಿಗೆ ಸ್ಟಾರ್ಟ್ ಮಾಡೋಣ ಸರ್.
ನಮಸ್ಕಾರ.
ನಮಸ್ಕಾರ ಸರ್.
ನನ್ನ ಹೆಸರು ಭಗವಂತರಾವ್ ಪಾಟೀಲ್ ಅಂತ.
ಸರ್, ಹಾ ರೀ ಸರ್.
ನಾನು ಸುಮಾರು ಒಂದು 16 ವರ್ಷಗಳಿಂದ ಕೊತ್ತಲು ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಮತ್ತು ವಿಕಾಸ್ ಅಕಾಡೆಮಿ
ಹಾ ರೀ ಸರ್. ಹಾ ರೀ ಸರ್.
ಸ್ವರ್ಣ ಜಯಂತಿ ಒಳಗೊಂಡು ಪ್ರತಿಯೊಂದು ಹಂತದಲ್ಲಿ ನಾವು ಕೆಲಸಗಳು ಮಾಡ್ತಾ ಇದ್ದೀವಿ.
ಹಾ ರೀ ಸರ್.
ಆದರಣೀಯ ಬಸವರಾಜ್ ಪಾಟೀಲ್ ಜಿ ಅವರದು ಒಂದು ಕನಸು, ಪೂಜ್ಯ ಶ್ರೀ ಮಡಿವಾಳೇಶ್ವರ ಕೃಪಾಸ್ವಾದದಿಂದ ಸದಾಶಿವ ಶ್ರೀಗಳಿಂದ ಪರ್ಯಂತ ಕಾರ್ಯಕ್ರಮ ನಡೀತಾ ಇದೆ.
ಕನಸು, ಹೌದು. ಹೌದು ಸರ್. ಹೌದ್ರಿ ಸರ್.
ಪಾಟೀಲ್ ಜಿ ಅವರು ಒಂದು ಉದ್ದೇಶ, ನಾವು ಏನೋ ಒಂದು ದೊಡ್ಡ ಕಾರ್ಯಕ್ರಮ ಭಾರತೀಯ ಸಂಸ್ಕೃತಿ ಉತ್ಸವ ಮಾಡಿ ಹೋದ್ರೆ ಅದರ ಹಿನ್ನೆಲೆಯಲ್ಲಿ ಈ ಗ್ರಾಮೀಣಗಳಲ್ಲಿ ಒಂದು ಬೆಳವಣಿಗೆ ಆಗ್ಬೇಕಾದ್ರೆ ಸುಮಾರು 15 ಗ್ರಾಮಗಳನ್ನು ಆಯ್ಕೆ ಮಾಡ್ಕೊಂಡ್ವಿ.
ಹೌದ್ರಿ ಸರ್. ಹಾ ರೀ. ಹಾ ರೀ. ಹೌದ್ರಿ ಸರ್. ಹಾ.
ಅದರಲ್ಲಿ ಮೇಲಾಗಿ ಶಿಕ್ಷಣ, ಆರೋಗ್ಯ, ಯುವಶಕ್ತಿ, ಮಹಿಳಾ ಸಬಲೀಕರಣ, ಪ್ರತಿಯೊಂದು ಹಂತದಲ್ಲಿ ಒಂದೊಂದು ಕಾರ್ಯಗಳು ನಡೀತಾ ಇವೆ.
ಹಾ ರೀ. ನಡೀತಾ, ಹಾ ರೀ ಸರ್.
ಬರ್ತಕ್ಕಂತ ಇನ್ನು ಕೇವಲ ಒಂದು ತಿಂಗಳಲ್ಲಿ ಈ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ.
ಹಾ ರೀ ಸರ್. ಹೌದ್ರಿ ಸರ್. ಹಾ ರೀ.
ಇಲ್ಲಿವರೆಗೂ ಸುಮಾರು ನಾವು ನಮ್ಮ ಮನೆ ನಮ್ಮ ತೋಟ ಮತ್ತು ಪರಿಸರ ಸುಮಾರು 8 ಲಕ್ಷ ಗಿಡಗಳನ್ನು ಹಚ್ಚಿದ್ದೀವಿ.
ಹಾ ರೀ. ಹಾ ರೀ ಸರ್. ಹಾ ರೀ.
ಸಾವಯವ ಕೃಷಿ, ಸಮಗ್ರ ಕೃಷಿ, ಯುವಶಕ್ತಿ, ಮಹಿಳಾ ಸಬಲೀಕರಣ ಪ್ರತಿಯೊಂದು ಹಂತದಲ್ಲಿ ನಡೆದಿದೆ.
ಹಾ ರೀ ಸರ್.
ಆದ್ರೆ ನಮ್ಮದು ಒಂದು ಉದ್ದೇಶ ಇದೆ.
ಹಾ ರೀ.
ಈಗ ನಾವು ಯಾವುದೇ ಒಂದು ಪ್ರಾಜೆಕ್ಟ್ ಮಾಡ್ಬೇಕಾದ್ರೆ ನಾವು ಯಾರಿಗೂ ಹಣ ಸಹಾಯ ಮಾಡಿಲ್ಲ.
ಮಾಡಿಲ್ಲ, ಹಾ ರೀ ಸರ್.
ನಾವು ಕೊಡೋದು ಒಂದು ಟ್ರೈನಿಂಗ್, ತರಬೇತಿ ಮತ್ತು ನಿಮ್ಮ ಮನಸ್ಸು ಪರಿವರ್ತನೆ.
ತರಬೇತಿ. ಹಾ ರೀ ಸರ್, ಅದೇ ಮೇನ್ ಬೇಕಲ್ರಿ ಸರ್. ಮನ ಪರಿವರ್ತನೆ ಮಾಡೋದೇ ಅದೇ ಒಂದು ದೊಡ್ಡ ಕಲೆ ಇದ್ದಂಗ್ರಿ ಸರ್.
ಈಗ ನಿಮ್ಮನ್ನ ಪರಿವರ್ತನೆ ಆಗ್ಬೇಕಾದ್ರ ಗ್ರಾಮೀಣದಲ್ಲಿ ಅಸಹಾಯಕರು ಆಗ್ತಾರೆ. ಯಾಕಂದ್ರೆ ಯಾವುದೇ ಒಂದು ಶೋರ್ ಇಲ್ಲದೆ ಕೆಲಸ ಮಾಡಕ್ಕಾಗಲ್ಲ.
ಆಗಲ್ರಿ ಸರ್.
ಅದಕ್ಕೆ ನಾವು ಸಂಬಂಧಪಟ್ಟ ಇಲಾಖೆಯಿಂದ ಕೆಲವೊಂದು ಯೋಜನೆಗಳು ತಂದು, ಸಂಬಂಧಪಟ್ಟ ಎಲ್ಲೆಲ್ಲಿ ಪ್ರಾಜೆಕ್ಟ್ಗಳು ಇರ್ತಾವ ಅದ್ರ ಬಗ್ಗೆ ಮಾಹಿತಿ ಕೊಟ್ಟು, ಸ್ಥಳೀಯ ಜಿಲ್ಲಾ ಪಂಚಾಯತಿ, ತಾಲೂಕಾ ಪಂಚಾಯತಿ ಮತ್ತು ಸಚಿವರಿಗೆ ಮತ್ತು ಸಮಾಜ ಸೇವಕರಿಗೆ, ಒಳ್ಳೆ ಪ್ರೇರಣೆ ನೀಡ್ತಕ್ಕಂತ ಸಾಹಿತಿಗಳಿಗೆ, ಶಿಕ್ಷಣ ತಜ್ಞರಿಗೆ ಕರೆದು ಒಂದೊಂದು ತರಬೇತಿ ನಡೀತಾ ಇದೆ.
ಹಾ ರೀ ಸರ್. ಹಾ ರೀ ಸರ್. ಹಾ ರೀ ಸರ್. ನಡೀತಾ ಇದೆ. ಅಂದ್ರೆ ಎಷ್ಟು ದಿನ ಕಾರ್ಯಕ್ರಮ ಇರ್ತದೆ ಸರ್ ಇದು?
ಇದು 9 ದಿವಸ ಕಾರ್ಯಕ್ರಮ.
9 ದಿನ ಕಾರ್ಯಕ್ರಮ.
9 ದಿನ ಕಾರ್ಯಕ್ರಮ. ಆದ್ರೂ ಒಂದೇ ಒಂದು ಉದ್ದೇಶ ಅದ್ ನಮ್ಮದು.
ಹಾ ರೀ ಸರ್.
ಇದು ಎಲ್ಲಾ ಕೇಂದ್ರ ಸ್ಥಳ ನೀಲಹಳ್ಳಿ.
ನೀಲಳ್ಳಿ.
ಕಾರ್ಯಸ್ಥಳ ನೀಲಹಳ್ಳಿ.
ಹೌದೌದು.
ಬೀರ್ನಹಳ್ಳಿ ರಸ್ತೆಯಲ್ಲಿ 240 ಎಕರ್ನಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ.
ಹಾ ರೀ ಸರ್. ಕೊತ್ತಲ್ ಬಸವೇಶ್ವರ ದೇವಸ್ಥಾನ ಸಂಸ್ಥೆ ಅದು ಒಂದು ದೊಡ್ಡ ಆಲದ ಮರ ಇದ್ದಂಗ ಅದ್ರಿ ಸರ್. ಆ ಆಲದ ಮರದಲ್ಲಿ ಕೂಡ ನನ್ಗೊಂದು ಪುಟ್ಟ ಗೂಡು ರೀ ಸರ್. ನನಗೆ ಸದಾಶಿವ ಅಪ್ಪನವರು ತುಂಬಾ ಅಭಿಮಾನ ಇದಾರೆ ಸರ್. ಅವರಿಗೆ ನಾನು ಕೋಟಿ ಕೋಟಿ ನಮಸ್ಕಾರ ಹೇಳ್ತೀನಿ ಸರ್. ನನ್ನದೊಂದು ಏನು ಸಹಾಯ ನೀನ್ ಹೇಳ್ತಾರೆ, ನನಗೆ ಹೇಳ್ತಾರೆ ಅವರು ಅಪ್ಪರು, ಯಾರ ಹತ್ರ ಹೋಗಿ ನೀವು ಸಹಾಯ ಮಾಡ್ರಿ, ನನಗೆ ಪ್ರೇರಣೆ ಕೊಡ್ರಿ, ನಾನು ಬೆಳೆಸು ಅಂತ ಹೇಳ್ಬೇಡ, ನಿನ್ನ ಕಾಲಲ್ಲಿ ನೀನು ಬೆಳೆಸು ಅಂತ ಹೇಳ್ತಾರಲ್ರಿ, ಅದು ಬಹಳ ದೊಡ್ಡದ ಮಾತು. ಅವ್ರಿಗೆ ನಾನು ಚಿರಋಣಿ ಆಗಿರ್ತೀನಿ ಸರ್. ಮತ್ತೆ ಹಾ ರೀ ಸರ್.
ಒಂದು ವಿಷಯ, ನಾವು ನಿರೀಕ್ಷೆ ಮಾಡಿದಾಗ ನನಗೆ ಬಹಳ ಜನ ಅಂದಿರು, ಏನ್ರಿ ಪಾಟೀಲ್ರಿ, ಈ ನಮ್ ಭಾಗ ಅಷ್ಟು ಇದಾಗಲ್ಲ ಆದ್ರ ಪರ್ಯಂತ ಒಂದೊಂದು ಹಂತ ಹಂತವಾಗಿ ಕಾರ್ಯಕ್ರಮ ಮಾಡ್ತೀವಿ.
ಹಾ ರೀ ಸರ್. ಹೌದೌದು.
ಈಗ ನಾವು ನಮ್ಮಲ್ಲಿ ಪುಟಾಣಿ ಹುಡುಗರು ಇದ್ದಿದ್ದಾರೆ ಮತ್ತು ಇವು ಬತ್ತಿಗಳು ತಯಾರಾಗ ಮಷಿನ್ ಇದೆ, ಮಿನಿ ದಾಲ್ ಮಿಲ್ ಇದೆ ಮತ್ತು ನಾವು ತಯಾರು ಮಾಡ್ತಕ್ಕಂಥ ಶುದ್ಧವಾದ ಎಣ್ಣೆ ತಯಾರಾಗ್ತಿದೆ.
ಹಾ ರೀ. ಹಾ ರೀ. ಹಾ ರೀ.
ಆದ್ರೆ ನಮ್ದೊಂದು ಉದ್ದೇಶದ ಮನ ಪರಿವರ್ತನೆಯಾಗಿ ತಮ್ಮ ತಾವು ಸ್ವಾವಲಂಬಿ ಜೀವನ ಮಾಡಬೇಕಂಬುದೇ ಈ ಉದ್ದೇಶ.
ಈ ಉದ್ದೇಶ.
ಭಾರತೀಯ ಸಂಸ್ಕೃತಿ ಉತ್ಸವ 7ನೇ ಕಾರ್ಯಕ್ರಮ ಒಂದು ಹಿನ್ನೆಲೆ ಈ ಕಾರ್ಯಕ್ರಮ.
ಈ ಕಾರ್ಯಕ್ರಮ.
ಆದ್ರೆ ನಮಗೊಂದು ಬಹಳ ಖುಷಿ ಆಗ್ತದ್ರಿ.
ಖುಷಿ ಆಗ್ತದಲ್ರಿ ಸರ್.
ಯಾಕಂದ್ರೆ ಈ ಒಂದು ಕಾರ್ಯ ಚಟುವಟಿಕೆಯಲ್ಲಿ ನಾನು ಸುಮಾರು ಪಾಟೀಲ್ಜಿ ಅವ್ರ ಹತ್ರ 24 ವರ್ಷ ಆಯ್ತು.
ಹೌದ್ರಿ, ಹಾ ಹಾ.
ಮೊದಲು ವಿಕಾಸ್ ಅಕಾಡೆಮಿಯಲ್ಲಿತ್ತು.
ಹಾ ರೀ.
ವಿಕಾಸ್ ಅಕಾಡೆಮಿ 21 ವರ್ಷ, ಭಾರತೀಯ ಸಂಸ್ಕೃತಿ 7ನೇ ವರ್ಷ, ಕೊತ್ತಲ ಬಸವೇಶ್ವರ ಶಿಕ್ಷಣ ಸಮಿತಿ 51ನೇ ವರ್ಷ ಕಾಲಿಡುತ್ತೆ.
ಹಾ ರೀ. ಕಾಲಿಡ್ತದೆ. ಇದು 51ನೇ ವರ್ಷಕ್ಕ ಒಂದು ಅದ್ದೂರಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ.
ಅದ್ದೂರಿಯಾಗಿ. ಕಾರ್ಯಕ್ರಮ ನಾವು ಏನೋ ಒಂದು ದೊಡ್ಡದು ಮಾಡಿ ಹೋದ್ರೆ ಒಂದು ವಿಶೇಷತೆ ಅಲ್ಲ.
ಅಲ್ಲ ಅಲ್ಲ, ಅಂದ್ರೆ ಪ್ರೇರಣೆ ಕೊಡ್ಕೋತ
ಅದ್ರ ಬಗ್ಗೆ ಜನರಿಗೆ ಪ್ರೇರಣೆ ಕೊಟ್ರು ನಮ್ ಭಾಗನೂ ಆಯ್ತು.
ಹೌದೌದು.
ಈಗ ನೋಡ್ರಿ, ನೀವು ಒಳ್ಳೆ ಆಕ್ಟಿವ್ ಆಗಿದ್ದೀರಿ, ಭರತನಾಟ್ಯದ ಒಂದು ಶಿಕ್ಷಕರಾಗಿ ಬಂದಿರಿ.
ಹೌದೌದು.
ಇದಕ್ಕ ಮುಂಚೆ ನಾನು ಸಂಬಂಧಪಟ್ಟ ಒಬ್ಬ ವಿದ್ಯಾರ್ಥಿ ಕರೆಸಿ, ನಿಮ್ಮಂತ ಪ್ರತಿಭೆಗಳು ನಮ್ಮ ಹಳ್ಳಿಯಲ್ಲಿ ಬೆಳಿಲತ್ತ ಅಂದ್ರೆ ನಮಗೂ ಒಂಥರ ಖುಷಿನೇ.
ಇಲ್ಲ,
ಅದಕ್ಕೆ ನಮ್ಮಿಂದ ನಿಮ್ಗೆ ಎಷ್ಟು ಆದಷ್ಟು ಸಹಕಾರ ಆಗ್ತದ. ಎಲ್ಲಾ ನಮ್ಮ ಭಾಗದ ಕಲೆ ಮತ್ತು ಸಾಹಿತ್ಯ, ಸಂಗೀತ ಆಸಕ್ತಿ ಇದ್ದವ್ರಿಗೆ ನಾವು ನಿಮಗೆ ಸಹಕಾರ ಕೊಡ್ತೀವಿ. 2025ಕ್ಕೆ ನಮ್ಮ ಕಾರ್ಯಕ್ಕೆ ನಿಮ್ಮ ಸ್ವರೂಪ ಅಲ್ಲಿ ನೀವು ಬಂದು ನಮಗ್ ಭೇಟಿಯಾಗಿ ನಮ್ಮ ಕಾರ್ಯಕ್ರಮ ಕುರಿತು ಮತ್ತು ನಮ್ಮ ಕಾರ್ಯಸ್ಥಳವನ್ನು ವೀಕ್ಷಣೆ ಮಾಡಿರಲ್ಲ, ಇದು ನಮಗ್ ಬಹಳ ಸಂತೋಷ ಅದ.
ಹೌದು ಸರ್. ವೀಕ್ಷಣೆ ಮಾಡಿ. ಒಂದು ಏನಂತಾರ, ಯಾವಾಗ ಕ್ಯೂರಿಯಾಸಿಟಿ ಇತ್ರಿ, ಯಾವಾಗ ಹೋಗಿ ಮಾಡ್ಲಿ, ಯಾವಾಗ ಹೋಗ್ಲಿ. ನಿನ್ನೆ ಇವತ್ತು ಬೆಳಗ್ಗೆ ನಾನು ಸರಿಗೆ, ಬಸವರಾಜ್ ಸರಿಗೆ ಫೋನ್ ಮಾಡಿದ್ದಾರೆ ಸರ್. ನಂಗೆ ರಾತ್ರಿ ಹೊಳಿತು, ನಾನು ಇವತ್ತು ಇದು ಮಾಡ್ಬೇಕು, ಇದು ಇನ್ನ ಜನರಿಗೆ ಇನ್ನ ಹೆಚ್ಚಿನ ಮೂಡಿಸ್ಬೇಕು. ಎಷ್ಟೋ ಜನ ನಮ್ಮಲ್ಲೇ ಇದ್ದವರಿಗೆ ಕೈ ತುತ್ತಿನ ಊಟ ಗೊತ್ತೇ ಇಲ್ರಿ. ಅದಕ್ಕಾಗಿ ನಮ್ಮ ಭರತನಾಟ್ಯ ಕ್ಲಾಸ್ ಎಲ್ಲ ಪೇರೆಂಟ್ಸಿಗೆ ಕರೆಸಿ, ಯಾರ್ಯಾರು ಕೊಡ್ತೀರಾ ಯಾರ್ಯಾರು ಇಲ್ಲ ಅಂತ ಅದ್ರ ಲಿಸ್ಟ್ ಮಾಡಿ, ಈ ತರ ಕೊಡ್ಲಾರ್ದವ್ರಿಗೆ ಅವ್ರಿಗೊಂದು ಫೀಲ್ ಇರಬಾರ್ದು, ಏ ನಾವು ಕೊಡ್ತೀರಾ ಅನ್ನೋರು ಇರ್ತಾರ. ಹಾಗಾಗಿ ಎಲ್ಲರಿಗೂ ಹೇಳಿದೆ ನಾನು, ಒಂದ್ 10 ಮಂದಿಗೆ ಊಟ, ಮಕ್ಳಿಗೆ ಊಟ ಮಾಡ್ಸಿ, ನೀವು 10 ಮಂದಿ ಮಕ್ಳ ತಾಯಿಂದ್ರ ಅಂತ ಹೇಳಿದ್ದಾರೆ ಸರ್ ನಾನು. ಮತ್ತೆ ಇವತ್ತು ತುಂಬಾ ಖುಷಿ ಆಗ್ತಾ ಇದ್ರಿ ಸರ್. ಸರ್, ಇನ್ನೂ ಒಂದು ಕಲೆ ಬಗ್ಗೆ ಎಷ್ಟೋ ಜನ ಹೇಳ್ತಾರ, ನನ್ಗೆ ಅದೊಂದು ಕೊರಗಿದೆ, ಆ ಕಲೆ ಬಗ್ಗೆ ನೀವು ಒಂದು ಹೇಳ್ತೀರಾ?
ಹೇಳಿ.
ಕಲೆ ಅಂದ್ರೆ ಎಷ್ಟೋ ಜನ ಹೇಳ್ತಾರ ಹೆಣ್ಮಕ್ಳು ಕಲಿಬಾರ್ದು. ನನ್ಗೆ ಎಷ್ಟೋ ಜನ ಅಂತ ಹೇಳ್ಯಾರ, ನೀ ಅಲ್ಲಿ ಕುಣಿತಿ ಇಲ್ಲಿ ಕುಣಿತಿ ಅಂತ ಆ ತರ ಎಲ್ಲ ಹೇಳಿದ್ರ. ಕಲೆ ಇಷ್ಟ ಮಹತ್ವ ಇದೇನಾ ಇಲ್ಲ, ಅದ್ರ ಬಗ್ಗೆ ನೀವ್ ಹೇಳ್ಬೇಕು.
ನೋಡ್ರಿ ಮೇಡಮ್, ನಿಮ್ಗೆ ಒಂದೇ ವಿಷಯ ಹೇಳ್ತೀನಿ. ಕಲೆ ಎಂಬುದು ದೊಡ್ಡದೊಂದು ಸಂಪತ್ತು.
ಹಾ ರೀ.
ಅದು ಗಾಡ್ ಗಿಫ್ಟ್, ಅದು ದೇವರ ಕೊಡುಗೆ.
ಹೌದೌದ್ರಿ.
ಈಗ ಪರಶಿವನು ಭರತನಾಟ್ಯ ನಿಂತ ಎಷ್ಟೆಷ್ಟು ಯುಗಗಳನ್ನು ಚೇಂಜ್ ಆಗಿವೆ.
ಹೌದೌದ್ರಿ ಸರ್.
ಶಿವ ತಾಂಡವ ಅಂತ ಒಂದು ನೃತ್ಯ ಬರ್ಬೇಕಾದ್ರೆ ಅದು ಬಹಳ ಕೊಡುಗೆ.
ಹಾ ರೀ.
ನಮ್ಮ ಭಾರತೀಯ ಸಂಸ್ಕೃತಿ, ನಮ್ಮ ಸಂಸ್ಕೃತಿ ಪರಂಪರೆಯಲ್ಲಿ ಕಲೆ ಬಹಳ ಮುಖ್ಯ.
ಮುಖ್ಯ ಮುಖ್ಯ.
ನೀವೇನೇ ಮಾಡ್ರಿ, ಸಂಗೀತ, ಸಾಹಿತ್ಯ, ಕಲೆ ಇದ್ದ ಜಾಗಕ್ಕೆ ಒಳ್ಳೆ ಗಿಡಗಳನ್ನು ಬೆಳಿತಾವ.
ಹಾ ರೀ. ಹೌದೌದ್ರಿ.
ಅಂತ ನಿಮ್ಮಂತಹ ಕಲಾವಿದರು ಪ್ರತಿಭೆಗಳನ್ನು ನಾವು ಹೆಚ್ಚಿನ ಮಟ್ಟದಲ್ಲಿ ಬೆಳೆಸ್ಬೇಕು.
ಹೌದೌದು.
ನೀವು ಈಗೇನ್ ಕೈಯಾಗ ಹಿಡ್ದಿರಲ್ಲ, ಇದು ಬಹಳ ನಮಗೆ ಹೆಮ್ಮೆ. ಇನ್ನೊಂದು ವಿಷಯ, ಈ ಕಲೆ ಸಂಪತ್ತು ನಿಮ್ಮದೇನು ತಾಲೂಕಾ ಮಟ್ಟ ಅಲ್ಲ, ಜಿಲ್ಲಾ ಮಟ್ಟ ಅಲ್ಲ, ರಾಜ್ಯ ಮಟ್ಟಕ್ಕೂ ಹೋಗ್ಬೇಕು.
ನಿಮ್ಮೆಲ್ಲರ ಆಶೀರ್ವಾದ.
ಯಾಕಂದ್ರೆ ನಮ್ಮದೊಂದು ಪ್ರತಿಭೆಗಳವ. ನಮ್ಗೇನಂತಿರು, ಹೈದರಾಬಾದ್ ಕರ್ನಾಟಕದವ್ರು ಅಂತಿರು.
ಹೌದ್ರಿ.
ಈಗಿಲ್ಲ, ನಾವು ಕಲ್ಯಾಣ ಕರ್ನಾಟಕ.
ಕಲ್ಯಾಣ ಕರ್ನಾಟಕ.
ಆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಪ್ರತಿಭೆಗಳೇ ನೀವು.
ದೊಡ್ಡ ಮಾತ್ರಿ ಸರ್.
ಆ ಪರಂಪರೆ ಏನದು ಗೊತ್ತದ, ನೀವು ಸ್ವಲ್ಪ ಆಸಕ್ತಿ ವಹಿಸಿ ಇದ್ರ ಬಗ್ಗೆ ಹೆಚ್ಚಿನ ಸಹಕಾರ ಕೊಡ್ರಿ. ಈ ಕಲೆ ಸಂಪತ್ತು ಅವ್ರಿವ್ರು ಕೊಟ್ಟದಲ್ಲ, ದುಡ್ಡು ಕೊಟ್ರು ಬರಲ್ಲ.
ಕೊಟ್ಟದ್ದಲ್ಲ. ಬರಲ್ರಿ ಸರ್.
ತನ್ನ ಆತ್ಮ, ತನ್ನ ಪ್ರೇರಣೆ ಶಕ್ತಿಯಿಂದ ಈ ಕಲೆ ಬೆಳೀತದ.
ಹೌದು ಸರ್.
ನಮ್ಮವರು ನಮ್ಮ ಭಾಗಕ್ಕೆ ನೀವು ಈ ಕಲೆಗಳ ಬಗ್ಗೆ ಹೆಚ್ಚಿಗೆ ಒತ್ತಿ ಕೊಟ್ಟು ಮಾಡ್ಲತ್ತಿರಲ್ಲ, ನಮ್ಮ ಸಹಕಾರ ಬಹಳ ಇರ್ತದ. ಈ ಸ್ವರ್ಣ ಜಯಂತಿ ಕಾರ್ಯಸ್ಥಳದ ಪ್ರಮುಖನಾಗಿ ಮತ್ತು ಸ್ವರ್ಣ ಜಯಂತಿಯ ಅಭಿವೃದ್ಧಿ ಕಾರ್ಯವನ್ನು ಇದ್ರ ಸಲಕ್ಕಾಗಿ ನಿಮಗೆ ಹೆಚ್ಚಿನ ಮಹತ್ವವನ್ನು ಕೊಟ್ಟು ಮತ್ತು ಹೆಚ್ಚಿನ ಆಸಕ್ತಿ ಕೊಟ್ಟು ನಿಮ್ಮ ಒಳ್ಳೆ ಯಾವುದೇ ಕ್ಲಾಸಸ್ ಇರಲಿ, ನಿಮ್ಮ ಟ್ರೈನಿಂಗ್ ಇರಲಿ, ತರಬೇತಿ ಇರಲಿ, ನಮ್ಮ ಸಹಕಾರ ಬಹಳ ಅಗತ್ಯ.
ಏ ತುಂಬಾ ಅಗತ್ಯ ರೀ ಸರ್. ಸರ್, ಇನ್ನೊಂದು, ಎಷ್ಟೋ ಜನ ಕಲಿತಿರ್ತಾರ ಮಕ್ಕಳು, ಅದಕ್ಕೆ ಬಿಡ್ತಾರ. ಅದ್ ಅವ್ರಿಗೊಂದು ಮಾತು ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು? ಈಗ ಡ್ಯಾನ್ಸ್ ಕಲಿತಿರ್ತಾರ, ಅದಕ್ಕೆ ಬಿಟ್ಬಿಡ್ತಾರ. ಈಗ ಕೆಲವ್ರು ಏನಂತಾರ, ಓದು ಓದು ಅಂತ ಹೇಳ್ತಾರ ತಾಯಂದ್ರು. ಮಕ್ಕಳಿಗೆ ಇಷ್ಟ ಇದ್ದಿರ್ತದ, ಆದ್ರೆ ತಾಯಿದವ್ರು ಪ್ರೋತ್ಸಾಹ ಕೊಡಂಗಿಲ್ಲ. ತಾಯಿದವ್ರ ಇಷ್ಟ ಇರ್ತದ, ಮಕ್ಕಳಿಗೆ ಇಂಟ್ರೆಸ್ಟ್ ಇರಲ್ಲ. ಇದಕ್ಕೆ ಏನಂತೀರಾ? ಒಂದು ಮಕ್ಕಳು ಬಿಡ್ತಾರಲ್ಲ, ಅದಕ್ಕೆ ಏನಂತೀರಾ?
ನೋಡ್ರಿ ಮೇಡಮ್, ನಮ್ಮ ಭಾಗಕ್ಕ ಒಂದು ಅವೇರ್ನೆಸ್ ಬಹಳ ಅದ. ನೀವು ಯಾವುದೇ ಒಂದು ಗ್ರಾಮೀಣದಾಗ ನಾ ಕಾರ್ಯಕ್ರಮ ಮಾಡಕ್ ಹೋದ್ರೆ ಏನ್ ಕೊಡ್ತೀರಿ, ಏನ್ ಸಿಗ್ತದ ಅಂತ ಕೇಳ್ತಾರ.
ಹೌದ್ರಿ ಸರ.
ನಾವು ಬೆವರು ಸುರಿದು ದುಡಿದು ತಿಂದ್ರೆ ಸಾಕಾಗಷ್ಟು ಮಾಡ್ತೀವಿ.
ಹೌದೌದು.
ನಾವು ಯಾರು ಕೊಟ್ಟರು ಒಳ್ಳೆ ಮುದ್ದು ಬನ ಒಳ್ಳೆ ಮಕ್ಕಳು ನಮ್ಮ ಮಕ್ಕಳು.
ಹಾ ರೀ. ಹೌದ್ರಿ ಸರ್.
ಪ್ರಕೃತಿ, ವಿಕೃತಿ, ಸಂಸ್ಕೃತಿ, ಈ ಮೂರು ನಾವು ಬಿತ್ತನೆ ಮಾಡಿದ್ರೆ ಅದು ಮುಂದೆ ಹೆಮ್ಮರ.
ಹಾ ರೀ ಸರ್. ಹೆಮ್ಮರ ಆಗ್ತದ. ಹೌದ್ರಿ ಸರ್, ಹೌದ್ರಿ.
ಹೆಮ್ಮರ. ಆ ಪ್ರತಿಭೆಗಳನ್ನು ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಬಹಳಷ್ಟು ಜನ ಇದೆ.
ಇದಾರೆ ಸರ್, ಇದಾರೆ, ತುಂಬಾ ಜನ ಇದಾರೆ.
ಆದ್ರೆ ಏನದ ಎಲ್ಲ ಇನ್ನೊಂದು ಸಹಕಾರ ಮತ್ತು ಸಂಯೋಗದೊಂದಿಗೆ ನಾವು ಕೆಲಸ ಮಾಡಿದ್ರೆ ನಮ್ಮ ಕಾರ್ಯ ಅಭಿವೃದ್ಧಿ ಆಗ್ತದೆ.
ಅಭಿವೃದ್ಧಿ ಆಗ್ತದ. ಹಾ ರೀ.
ಈ ಗ್ರಾಮೀಣ ಮಟ್ಟದಲ್ಲಿ ರಾಷ್ಟ್ರ ಮಟ್ಟ ಈಗ ಕೃಷಿ ಸಖಿ ಪಶು ಸಖಿಯಲ್ಲಿ ಒಬ್ಬಾಕಿ ನರೇಂದ್ರ ಮೋದಿ ನಿಂತು ಅವಾರ್ಡ್ ಪಡ್ದಾರ.
ಅವಾರ್ಡ್ ಪಡ್ದ. ಹೌದ್ರಿ.
ಯಾಕೆ ಗೊತ್ತದ್ರಿ? ಆ ಪ್ರತಿಭೆಗಳು ಎಷ್ಟು ಗುರುತಿಸಿದ್ರು ನಾವು ಕಷ್ಟನೇ.
ಕಷ್ಟನೇ.
ಅದು ಪ್ರತಿಭೆಗಳು ಬೆಳೀತಾ ಇರ್ತಾವ, ಅಂಥವ್ರಿಗೆ ನಾವು ಸಹಕಾರ ನೀಡಬೇಕು.
ಸರಿ, ಹೌದು.
ಏನೇ ಅಲ್ಲಿ ವಿಷಯ ಇದೊಂದು ನೀವು ಕೈಯಾಗ ಹಿಡಿದು ತಗೊಂಡಿರಿ, ನೀವು ಆಸಕ್ತಿ ಇದ್ದಿರಿ, ಈ ಯಾವ್ದಕ್ಕೂ ಎದೆಗುಂದದೆ ಮುಂದೆ ನಿಮ್ಮ ಕಾರ್ಯ ಕೆಲಸಗಳನ್ನು ಪೂರ್ಣಗೊಳಿಸ್ರಿ.
ಹಾ ರೀ. ಹೌದ್ರಿ ಸರ್. ನಮ್ಮ ಹೆಚ್ಚಿನ ಮಾಹಿತಿಗಾಗಿ ಸರ್ ಅವರಿದ್ದಾರೆ, ಅವ್ರ ಜೊತೆಗೆ ಮಾತಾಡೋಣ ಬನ್ನಿ. ಹೇಳಿ ಸರ್.
ಇದು ಟೋಟಲಿ 260 ಎಕರೆ ಜಮೀನು.
ಹಾ ರೀ ಸರ್. ಹೌದು.
ಇದರಲ್ಲಿ ಮೇನ್ ಆಗಿ ಇದು ಕೇಂದ್ರ ಸ್ಥಳ.
ಹಾ ರೀ ಸರ್.
ಇದು Gulbarga Sedam to highway road.
ಹಾ ರೀ.
ಈ ಮಧ್ಯದಲ್ಲಿ ಬೀರ್ನಳ್ಳಿ ರಸ್ತೆ.
Highway road ಏನ್ರಿ? ಬೀರ್ನಳ್ಳಿ ರಸ್ತೆ, ಇದು ಬೀರ್ನಳ್ಳಿ ರಸ್ತೆ.
ಬಲಭಾಗದಲ್ಲಿ, ಈ ಬಲಭಾಗದಲ್ಲಿ ಕಾರ್ಯಕ್ರಮ ಮುಂದ್ಗಡೆ ಬರೋದು ಸ್ಟೇಜು, ಅಲ್ಲಿಂದ ಸ್ಟೇಜು.
ಅಲ್ಲಿ. ಹಾ ಹಾ ರೀ, ಸ್ಟೇಜ್. ಹಾ ರೀ.
ಅದ ನಂತರ ಆ ಭಾಗದಲ್ಲಿ ಬರೋದು ಕೃಷಿ.
ಕೃಷಿ ಏನ್ರಿ?
ಮತ್ತು ಈ ಕಡೆ ನಡೆಯೋದು ಇದು ಮಕ್ಕಳ ಲೋಕ.
ಹಾ, ಮಕ್ಕಳಲ್ಲ. ಹಾ ರೀ.
ಇದು ಮಕ್ಕಳ.
ಸರ, ಇದು ಸ್ಟೇಜ್ ಹಾಕಿರಲ್ರಿ ಸರ, ಎಷ್ಟು ಜನ ಸಂಖ್ಯೆ ಬರ್ತಾರಂತ ನಿಮ್ದು ನಿರೀಕ್ಷೆ ಅದ್ರಿ ಸರ?
ಮೇಡಮ್, ಒಂದೇ ಉದ್ದೇಶ, ಇದು ಒಂದು ಭವ್ಯವಾದ ಒಂದು ಸಾಂಸ್ಕೃತಿಕ ಭಾರತೀಯ ಕಾರ್ಯಕ್ರಮ.
ಹೌದ್ರಿ ಸರ.
ನಾವೇನ್ ನಿರೀಕ್ಷೆ ಇಟ್ಟಿವಲ್ಲ, ನಿರೀಕ್ಷೆ ಮೀರಿ ಜನ ಬರೋ ಒಂದು ಕಾರ್ಯಕ್ರಮ ಸ್ವರೂಪ ಇದೆ.
ಹಾ ರೀ. ಸ್ವರೂಪ. ಹೌದ್ರಿ ಸರ.
ಇಷ್ಟು ವಿಸ್ತೀರ್ಣವಾಗಿ ಸುಮಾರು 6 ಎಕರೆ ಬರೋ ಸ್ಟೇಜ್ ಇದೆ, ಸ್ಟೇಜೆ.
6 ಎಕರ್ ಬರೀ ಸ್ಟೇಜ್. ಹಾ ರೀ ಸರ್.
ಇದರಲ್ಲಿ ಒಂದೇ ಒಂದು ಉದ್ದೇಶ, ಇಲ್ಲಿ ಮಿನಿಮಮ್ 1 ಲಕ್ಷ ಆಸನಗಳು ಮಾಡಿವೆ.
ಹಾ ರೀ. 1 ಲಕ್ಷ.
ಆಮೇಲೆ ಎದುರುಗಡೆ ಇರ್ತಕ್ಕಂಥ ಮತ್ತು ಅಲ್ಲಲ್ಲಿ LCD ಟಿವಿಗಳು ವಿತರಣೆ ಆಗ್ತವೆ.
ಹಾ ರೀ ಸರ.
ಈ ಸುಮಾರು ಈ 8 ಎಕರೆ ಜಮೀನಿನಲ್ಲಿ ಈ ಸ್ಟೇಜಿನ ಕಾರ್ಯಕ್ರಮನೇ ಒಂದು ಸ್ವರೂಪ ಇಟ್ಟಿವಿ.
ಸ್ವರೂಪ ಇರ್ತ ಇವ್ರದು
ಇವರು ಮೇಡಮ, ಇವರು ಕೃಷಿ ಸಖಿ, ಇವರು ಪಶು ಸಖಿ.
ಹೊಸ ಸೆಕೆ ಅಂದ್ರೆ ಸರ್, ನಾನು ಇದೇ ಫಸ್ಟ್ ಟೈಮ್ ನಾ ಕೇಳೋದು.
ಅಂದ್ರೆ ಈಗ ನಮ್ಮ ಕಾರ್ಯಕ್ರಮ 15 ಗ್ರಾಮಗಳಲ್ಲಿ ಏನ್ ಚಟುವಟಿಕೆ ನಡೆದವ, ಕೃಷಿ ಬಗ್ಗೆ ಅವ್ರು ಮಾಹಿತಿ ಕೊಡ್ತಾರ.
ಹಾ ರೀ ಸರ್. ಹಾ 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 ರೀ ಸರ್.
ಯಾವ ತರಬೇತಿ, ಯಾವ ಬೀಜ ಬಿತ್ತಬೇಕು, ಯಾವ್ದು ಉತ್ತಾರಣೆ ಮಾಡ್ಬೇಕು, ಯಾವ ಹಂತದಲ್ಲಿ ಟ್ರೈನಿಂಗ್ ಆಗ್ಬೇಕು ಅವ್ರು ಹೇಳ್ತಾರ.
ಹಾ ರೀ. ಹಾ ರೀ ಸರ್.
ಇವರು ಆರೋಗ್ಯದ ಬಗ್ಗೆ ಇವ್ರು ಮಾಡ್ತಾರ. ಮನೆ ಸ್ವಚ್ಛ ಇಟ್ಕೋಬೇಕು, ಬೆಳಗ್ಗೆ ಬಿಸಿನೀರಿನ ಒಳ್ಳೆ ನೀರು ಕುಡಿಬೇಕು, ಸೇವನೆ ಮಾಡ್ಬೇಕಾದ್ರೆ ಮಕ್ಕಳಿಗೆ ರಕ್ಷಣೆ ಮಾಡ್ಬೇಕು.
ಮಾಹಿತಿ ಹೇಳ್ತಾರ. ಹೌದು. ಹೌದೌದು. ಅಂದ್ರೆ ಇವರೆಲ್ಲ ಹಳ್ಳಿ ಹಳ್ಳಿಗೆಲ್ಲ ಹೋಗ್ತಾರೆ ಸರ್?
ಹಾ, ಹಳ್ಳಿ ಹಳ್ಳಿ ಈಗ ಟೋಟಲಿ.
ಹಳ್ಳಿ ಹಳ್ಳಿಗೆ. ನಿಮ್ಮ ಹೆಸರು ಹೇಳ್ರಿ ಮೇಡಮ್.
ನನ್ನ ಹೆಸರು ಸಿದ್ದಮ್ಮ ಅಂತ ಮೇಡಮ್. ನಾವು ಭೋಗೇಂದ್ರ ಸರ್ ಪಾಟೀಲ್ ಅವರು ಐದು ಹಳ್ಳಿ ಸೇರಿ ಇರುವಂತ ಈ ಹಳ್ಳಿಗಳಿಗೆ ಹೋಗಿ ನಾವು ಅವರಿಗೆ ಏನಂತಾರೆ ಕೃಷಿಗೆ ಸಂಬಂಧಪಟ್ಟಿರುವಂತ ರಸಗೊಬ್ಬರ ಆಯ್ತು, ಬೀಜ ಬಿತ್ತನೆಗಳು ಆಯ್ತು, ಅದ್ರ ಬಗ್ಗೆ ಮಾಹಿತಿ ಹಳ್ಳಿ ಹಳ್ಳಿಗೆ ಹೋಗಿ ಅವ್ರಿಗೆ ಮಾಹಿತಿ ನಾವು ನೀಡ್ತಾ ಇರ್ತೀವಿ ಮೇಡಮ್.
ಮಾಹಿತಿ ಕೊಡ್ತೀವಿ. ನಿಮ್ದಮ್ಮ?
ಮೇಡಮ್ ನಮಸ್ಕಾರ ರೀ, ನನ್ನ ಹೆಸರು ಅಂಬಿಕಾ ಅಂತ ಹೇಳ್ರಿ.
ನಮಸ್ಕಾರಮ್ಮ. ಹಾ ರೀ.
ನಾ ಈಗ ಜಾನುವಾರುಗಳ ಬಗ್ಗೆ ಮಾಹಿತಿ ತಗೋತೀನಿ ರೀ ಮೇಡಮ್ ರೈತರ್ಲಿಂತ ರೀ.
ಹಾ ಹಾ
ಅದು ಜಾನುವಾರುಗಳದಾಗ ಯಾವ ಯಾವ ಟೈಮ್ನಲ್ಲಿ ಅವಕ್ಕೂ ರೋಗ ರುಜಿನಗಳು ಬರ್ತಾವ, ಪಂಚಾಯತಿ ಎಷ್ಟು ಹಳ್ಳಿಗಳು ಬರ್ತಾವಲ್ರಿ ಮೇಡಮ್, ಅಷ್ಟು ಹಳ್ಳಿಗಳಿಗೆ ಹೋಗಿ ರೈತರ ಹಾ ರೀ ಮೇಡಮ್, ನಾವೇ
ಹಾ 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 ರೀ. ಹಾ, ನೀವೇ ಖುದ್ದಾಗೆ ಹೋಗ್ತೀರಿ ಮೇಡಮ್?
ಹಾ ಮೇಡಮ್,
ಹಾ
ಹೋಗ್ತೀವಿ ರೀ.
ನಾವೇ.
ರೈತರ ಪ್ರತಿಯೊಂದು ಮನೆಗೆ ಹೋಗೇಸಿಂದ ರೈತರಲ್ಲಿ ದನಗಳಾಗ್ಲಿ, ಹಸುಗಳಾಗ್ಲಿ, ಕುರಿಗಳಾಗ್ಲಿ ಅವು ಎಷ್ಟ್ ಅದಾವ ಎಷ್ಟಿಲ್ಲ ಅನ್ಸುತ್ತೆ ಹೇಳಿ ಮಾಹಿತಿಯನ್ನ ಕಲೆಕ್ಟ್ ಮಾಡ್ಕೊಂಡು ನಾವು.
ಹಾ. ನೋಡಿ ಸ್ನೇಹಿತರೆ, ಇದು ಕೃಷಿ ಹೊಂಡ ಅಂತ ಹೇಳ್ತಾರಂತ. ನೀರೆಲ್ಲ ಶೇಖರಣೆ ಮಾಡಿ ಹೊಲಗಳಿಗೆ ಹಾಕ್ಲಿಕ್ಕೆ ನೋಡಿ ಈ ತರನು ಮಾಡ್ಬೋದು. ವ್ಯವಸ್ಥೆ ಅದ. ಓಕೆ, ಇಲ್ಲಿ ನೀರಿಂದ ಅದ, ಇವೆಲ್ಲ ಗಿಡಗಳದವ, ಈ ತರ ಅದ. ಇದು ಈ ಉದ್ದೇಶ ಏನ್ರಿ ಸರ?
ಮೇಡಮ್, ಈಗ ನಮ್ಮ ಮೇನ್ ಉದ್ದೇಶ ಕಾರ್ಯಕ್ರಮ ಒಳ್ಳೆ ಪ್ರಶ್ನೆ ಕೇಳಿರಿ ನೀವು.
ಹೌದ್ರಿ ಸರ. ಹಾ,
ಯಾಕಂದ್ರೆ ನಮ್ಮದು ಒಂದು ಒಳ್ಳೇದ ಅಜೆಂಡಾ ಏನಂದ್ರೆ ಕೃಷಿ.
ಕೃಷಿ
ಕೃಷಿಯಲ್ಲಿ ಏನೇನು ನಾವು ಬೆಳಿತೀವಿ.
ಬೆಳಿತೀವಿ.
ಈಗ ಇದು ಹೂವಿನ ತೋಟ ಅದ, ಹೂವಿನ ತೋಟ ಅದ.
ಇದು ಹೂವಿನ ತೋಟ ಅದ್ರಿ ಸರ್? ಹಾ ಹಾ.
ಒಟ್ಟು ಟೋಟಲ್ 36 ನಮ್ನ ಹೂವಿನ ಗಿಡಗಳು ಹಚ್ಚಿವಿ,
ಇದ್ರೊಳಗೆ 36 ನಮ್ನ ಹೂವಿನ ಗಿಡ.
ಹೂವಿನ ಗಿಡ ಹಚ್ಚಿವಿ.
ಹಾ ರೀ ಸರ್.
ಅದ್ರ ಮೇಲೆ ಆ ಕಡೆ ತರಕಾರಿ ಹಚ್ಚಿವಿ, ಆ ಕಡೆ ಆಮೇಲೆ ಇದು ಹಣ್ಣಿನ ಗಿಡಗಳು ಹಚ್ಚಿವಿ.
ಹಾ ರೀ ಸರ್. ಇವೆಲ್ಲ ಹಣ್ಣಿನ ಗಿಡ.
ಇವೆಲ್ಲ ಹಣ್ಣಿನ ಗಿಡಗಳು.
ಹಾ ಸರ್, ಇದು ಈ ಕಾರ್ಯಕ್ರಮಕ್ಕ ಇದಕ್ಕ ಉದ್ದೇಶ ಏನ್ರಿ?
ಈಗ ನಮ್ಮ ಭಾಗಕ್ಕ ಏನು ಅತಿ ಮುಖ್ಯವಾದದ್ದು ಕೃಷಿ.
ರೈತರದ್ದು ಕೃಷಿ, ಅದು ಕೃಷಿಗಾರಿಕೆ,
ಕೃಷಿ ಕಾರ್ಯಕ್ರಮ ಸ್ವರೂಪ ಕೃಷಿ.
ಕೃಷಿ. ಹೌದೌದೌದ್ರಿ ಸರ್.
ನಾವು ಕೃಷಿ ಉತ್ಪಾದನೆಯಲ್ಲಿ ಉನ್ನತ ಮಟ್ಟ ಬರಬೇಕಾದ್ರೆ ಇಂಥ ಡೆಮೋಟೇಶನ್ ಬೇಕು.
ಅಂದ್ರೆ ಸರ್, ನೀವು ಎಲ್ಲ ಕಡೆ ಕೃಷಿ ಬಗ್ಗೆ ಹೇಳೋದೊಂದೇ ನೋಡಿದ್ದೆ ನಾನು, ಬಟ್ ಇಲ್ಲಿ ನೀವು ಡೆಮೋ ಮಾಡಿ ತೋರ್ಸ.
ಡೆಮೋ ಮಾಡತ್ತಿ.
ಹಾ ಹಾ,
ಈ ಕೃಷಿ ಡೆಮೋ ಮಾಡೋ ನಿಂತ ಸಾವಯವ ಗೊಬ್ಬರ ಮತ್ತು ಗೋಪಾಲ್ ಸುತಾರಿ ಅವರ ಕಲ್ಚರ 25,000 ಲೀಟರ್ ನಾವು ಕಲ್ಚರ್ ತಯಾರು ಮಾಡಿವಿ ಇಲ್ಲಿ.
ಹೌದೌದ್ರಿ ಸರ್. ಹಾ ಹಾ ಸರ್. ಹಾ ರೀ ಸರ್. ಹಾ,
ಅಂದ್ರೆ ಪ್ರತಿಯೊಂದು ಹಂತದಲ್ಲಿ ಇದ್ಯಾವುದು ಆರ್ಗ್ಯಾನಿಕ್, ಅಂದ್ರೆ ಯಾವುದು ಸರ್ಕಾರಿ ಗೊಬ್ಬರ ಇಲ್ಲ, ಕೆಮಿಕಲ್ ಇಲ್ಲ.
ಆರ್ಗಾನಿಕ್. ಇಲ್ಲ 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 ಇಲ್ಲ. ಹಾ,
ಆದ್ರೆ ನಮ್ಮದು ಒಂದು ಉದ್ದೇಶದ ಜೀವನ ಶೈಲಿ ಮತ್ತು ಆಹಾರ ಶೈಲಿ ಇವು ಬದಲಾವಣೆ ಆಗ್ಬೇಕಾದ್ರೆ ಏನಾಗಬೇಕು?
ಹೌದು. ಆಹಾರ ಶೈಲಿ. ಹೌದು ಹೌದೌದು.
ವಿಷಮುಕ್ತ ಆಹಾರ ತಿನ್ಬೇಕು ನಾವು.
ವಿಷಯ ಮುಕ್ತ ಅಂದ್ರೆ
ಇದ್ರಲ್ಲಿ ಏನ್ ಮಾಡೀವಿ, ಒಂದ್ ತೋಡೆ ಎಲ್ಲ ಹಣ್ಣಿಂದು, ಹೂವಿಂದು ಮತ್ತು ಒಳ್ಳೊಳ್ಳೆ ಫಲ ಕೊಡುವಂತ ಹಣ್ಣುಗಳದು ಮತ್ತು ಸಿರಿಧಾನ್ಯಗಳು.
ಹಾ ರೀ ಸರ್. ಸಿರಿಧಾನ್ಯಗಳು ಬೇಕು.
ಒಟ್ಟು
ಸರಿ.
ಇದೇ.
ಶಾವಂತಿ ಹೂವ, ಅದು ಕಾಕಡ ಎಲ್ಲ.
ಹಾ ಹಾ
ಆದ್ರೆ ಇದು ಏನಾಗ್ ಗೊತ್ತದ್ರಿ?
ಒಂದ್ ಅರ್ಥ ಆಗಿಲ್ಲ ನನಗೆ. ಇಷ್ಟೆಲ್ಲ ಕಾರ್ಯಕ್ರಮ, ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡ್ತಾರಲ್ಲ ಸರ್, ಇದಕ್ಕ ಒಬ್ರೇನೆ ವಹಿಸೋದಾ ಏನ್ ಇವ್ರಿಗೆ ಹಂತ ಹಂತವಾಗಿ ನೀವು ಕೊಡ್ತಾ ಯಾರ್ಯಾರಿಗೆ ಜವಾಬ್ದಾರಿ ವಹಿಸಿದಿರಾ?
ಮೇಡಮ್, ಒಂದೇ ಒಂದು ವಿಶೇಷ, ನೀವು ಕೇಳಿದ ಕ್ವಶನ್ ಒಳ್ಳೆ ಉತ್ತಮದು.
ಹಾ ರೀ ಸರ್. ಹೌದ್ರಿ ಸರ್. ಹಾ.
ಈ ಕಾರ್ಯಕ್ರಮಗಳಾಗಬೇಕಾದ್ರೆ ಇದಕ್ಕೆ ಒಂದೊಂದು ಪ್ರಕಲ್ಪ ಪ್ರಮುಖರಿದ್ದೀವಿ ನಾವು.
ಹೌದು, ಹಾ ರೀ ಸರ್.
ಅಂದ್ರೆ ಈ ಇನಾಗ್ರೇಷನ್ ಕಾರ್ಯಸ್ಥಳದ ಪ್ರಮುಖ ನಾನು.
ಹಾ, ಹೌದು.
ನಾನು ಎಲ್ಲ ವಿಭಾಗದಲ್ಲಿ ಓಡಾಡ್ತೀನಿ.
ಓ, ಹೌದೌದು.
ಕೃಷಿ ವಿಭಾಗದ ವಿ ಶಾಂತ ರೆಡ್ಡಿ ಸರ್ ಅವರಿದ್ದಾರೆ.
ಹೌದು ಹಾ ರೀ.
ಮತ್ತು ಇವರು ಪ್ರಗತಿಪರ ರೈತರು ಭೀಮರಾವ್ ಸರ್ ಇದ್ದಾರೆ.
ಹೌದ್ರಿ, ನಮಸ್ಕಾರ ಸರ್. ಹಾ ರೀ ಸರ್.
ಇವ್ರದ್ದೆಲ್ಲ ಜಮೀನು ಸುಮಾರು 30 ಎಕರೆ ಜಮೀನು ನಮಗ ಸಹಕಾರ ಮಾಡಿದ್ದಾರೆ.
ಹೌದ್ರಿ ಸರ್, ಹೌದು.
ಆದ್ರೆ ನಮ್ಮದೇ ಆದಂತ ಒಂದು ಟೀಮ್ ಇದೆ, ಒಂದು ಟೀಮ್ ಇದೆ.
ಹಾ, ಟೀಮ್ ಇದೆ. ಹಾ ರೀ.
ಆ ಹಂತದಲ್ಲಿ ಈ ಕಾರ್ಯಕ್ರಮ ಒಂದು ಸ್ವರೂಪ ಆಗಿದೆ.
ಹೌದ್ರಿ ಸರ್.
ಇದಕ್ಕೆ ಮೇನ್ ಕಾರಣ ಪೂಜ್ಯ ಶ್ರೀ ಸದಾಶಿವ ಶ್ರೀಗಳ ಒಂದು ಆಶೀರ್ವಾದ, ಪಾಟೀಲ್ ಜಿ ಅವರ ಒಂದು ಅನುಕಂಪ ಮತ್ತು ಎಲ್ಲಾ ನಮ್ಮ ಸಂಯೋಗದ ಪ್ರಕಲ್ಪ ನಾವು ನೂರಾರು ಜನ ಒಂದು ಟೀಮ್ ಇದೆ.
ಹೌದ್ರಿ ಸರ್, ಹೌದ್ರಿ. ಹೌದ್ರಿ ಸರ್. ಹೌದ್, ನೂರ.
ಆ ಟೀಮು ಸಂಯೋಗದೊಂದಿಗೆ ಈ ಕಾರ್ಯಕ್ರಮ ಮಾಡ್ತೀವಿ.
ಹೌದೌದ್ರಿ ಸರ್.
ಧನಿಕನು ಶ್ರೀಮಂತನು ಎಲ್ಲ ಒಂದೇ.
ಎಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆ ತುಂಬಾ ಸಂತೋಷ ನನಗ ಕೊಟ್ಟಿತ್ತು ಈ ಸಂಚಿಕೆ ಅಂತ ಹೇಳ್ಬೋದು. ಸುವರ್ಣ ಉತ್ಸವದ ಬಗ್ಗೆ, ಕಾರ್ಯಕ್ರಮದ ಬಗ್ಗೆ ಸರಳವಾಗಿ, ಸುಂದರವಾದ, ಅತಿ ಸುಂದರವಾಗಿ ನಮ್ಗೆ ಎಲ್ಲೆಲ್ಲಿ ಏನಿದೆ, ಯಾವ್ಯಾವ ರೀತಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ವಿಸ್ತಾರ ಕೊಟ್ಟಿರುವ ಸರ್ಗಳಿಗೆ ತುಂಬು ಹೃದಯದ ಧನ್ಯವಾದಗಳು ಸರ್.
ನಮಸ್ಕಾರ ಮೇಡಮ್.
ಸರ್, ಮತ್ತು ಇನ್ನೊಂದು ನಮ್ಮ ಹೇಳಿದ್ರಿ ಕಲೆ ಬಗ್ಗೆನೂ ನೀವು ಹೇಳ್ಕೊಟ್ರಿ ಸರ್. ಪ್ರತಿಯೊಬ್ಬರು ಮನೇಲಿ ಕಲೆ ಇರ್ಬೇಕು, ಅದು ಕೂಡ ನೀವು ಹೇಳ್ಕೊಟ್ರಿ. ಈ ಸಂಚಿಕೆ ನಿಮ್ಗೆ ತುಂಬಾ ಇಷ್ಟ ಆಗಿದೆ ಅನ್ಕೋತೀನಿ ಸರ್. ಸ್ನೇಹಿತರೆ, ಈ ಸಂಚಿಕೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮಗೆ ಹೇಗೆ ಅನಿಸುತ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಮತ್ತು ಈ ಸಂಸ್ಥೆಯಲ್ಲಿ ಎಷ್ಟು ಜನ ನೀವು ಓದಿರ್ತೀರಲ್ಲ, ಅವರು ಕೂಡ ನೀವು ಈ ಓದಿ ಎಲ್ಲಾ ಕಡೆ ಹೋಗ್ತಿರ್ತಿದ್ರ, ಈ ಡಾಕ್ಟರ್ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಸಾಕಷ್ಟು ನೀವು ಒಂದು ಬೆಳೆದ ಹಂತದಲ್ಲಿ ಇರ್ತೀರಾ. ನೀವು ಈ ವಿಡಿಯೋ ನಿಂತ ನೋಡಿದಾಗ ನೀವು ಕೂಡ ಈ ಸುವರ್ಣ ಉತ್ಸವಕ್ಕೆ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅಂತ ಹೇಳೋದಕ್ಕೆ ಈ ಕಾರ್ಯಕ್ರಮವನ್ನು ನಾನು ಈ ಯೋಜನೆಯನ್ನು ಮಾಡಿದ್ದೇನೆ ಸ್ನೇಹಿತರೆ. ಈ ಸಂಚಿಕೆ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಮನೆ ಮಗಳನ್ನ ಬೆಳೆಸಿ ಅಂತ ಹೇಳ್ತಾ ತುಂಬು ಹೃದಯ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.